ಹಿಡ್ಕೊ ಇಲ್ಲಿ ನಾನು ಕಾಣ್ತೀನಿ ನೋಡು. ಹೌದಾ? Welcome back to my channel embroidery worker Mahadevi. ಈ ವರ್ಕ್ಗಳನ್ನು ನಾನು ಕೂಡ ಹಾಕ್ತಾ ಇದ್ದೀನಿ. ಎಲ್ಲ ಕಾಣುತ್ತೆ ಸರಿಯಾಗಿದೆ. ಈ ಎಂಬ್ರಾಯ್ಡ್ರಿ ವರ್ಕ್ಗಳನ್ನು AKKIALUR Kittur Rani Chennamma school ಆ ಕ್ವಾರ್ಟರ್ಸ್ನಲ್ಲೇ ಇದ್ದೀವಿ. ಅಲ್ಲೇ ನಾನು ಮನೆಯಲ್ಲಿ ಈ ವರ್ಕ್ಗಳನ್ನು ಹಾಕ್ತಾ ಇದ್ದೀನಿ. ಬೇಕಂದವರು AKKIALUR ಸಮೀಪ ಇದ್ದವರು ಏನು ಮಾಡೋದಪ್ಪ ಅಂತಂದ್ರೆ ಹಾಕಿಸ್ಕೋಬೋದು ಇವನ್ನ ವರ್ಕ್ಗಳನ್ನು. ಈ ವರ್ಕನ್ನು ಕಲಿಬೇಕಾತಪ್ಪ ಅಂತಂದ್ರೆ ಇದಕ್ಕೆ ಸಾಕಷ್ಟು ಪ್ರಾಕ್ಟೀಸ್ ಬೇಕು. ವರ್ಕ್ ತೊಗೊಂಡು ಮಷಿನ್ ತೊಗೊಂಡು ರಾಲ್ಸನ್ ಮಷಿನ್ನಲ್ಲಿ ಹಾಕಿದಂಥ ಒಂದು ವರ್ಕ್ ಇದು. ಸರಿಯಾಗಿ ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ ಈ ವರ್ಕ್ ಬರ್ತೈತಿ. ಪ್ರಾಕ್ಟೀಸ್ ಮಾಡಲಿಲ್ಲಪ್ಪ ಅಂತಂದ್ರೆ ವರ್ಕನ್ನು ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾ ರಾಟಿನೂ ಕೂಡ ತೋರಿಸ್ಬೇಕಿತ್ತು. ಈ ಸಂದರ್ಭದಲ್ಲಿ ರಾಟಿ ನಾನು ತೋರಿಸ್ಲಿಕ್ಕೆ ಆಗೋಲ್ದು. ಈಗಿದು ಪ್ರತಿಯೊಂದು ಡಿಸೈನ್ಗಳನ್ನು ಮಾಡ್ತಾಯಿದ್ದೀನಿ ನಾನು. ಈ ರೀತಿ ಬಂದಾವ ಡಿಸೈನ್ಗಳೆಲ್ಲ ಸರಿಯಾಗಿ ಕಾಣ್ತಿದೆಯಾ ಇಲ್ಲ? ಆಮೇಲೆ ಬ್ಲೌಸ್ಗಳನ್ನು ಕೂಡ ನಾನು ಸ್ಟಿಚ್ ಮಾಡ್ಲಿಕ್ಕತ್ತೀನಿ. ಲೇಸ್ ಬೇಕಂದವ್ರಿಗೆ ಲೇಸ್ ಹಚ್ಚಿ ಹೊಲಿಲಿಕ್ಕತ್ತೀನಿ. ಲೇಸನ್ನು ಕೂಡ ಹಚ್ಚಿ ಹೊಲಿತೀನಿ. ಈಗ ವರ್ಕ್ ಮಾಡಿದಂಥ ಒಂದು ಬ್ಲೌಸ್ಗಳನ್ನು ತೋರಿಸ್ಬೇಕು ಅಂಥೇಳಂದು ಈ ರೀತಿ ಸರಿಯಾಗಿ ಕಾಣ್ತಿದೆ ಈಗ. ಅದಕ್ಕೆ ಈ ರೀತಿ ಹೊಲಿತಾ ಇದ್ದೀನಿ. ಬೇಕಂದವರು ಹಾಕಿಸ್ಕೋಬೋದು. ಅಷ್ಟೇ ಅಲ್ಲ, ಈ ವಿಡಿಯೋ ನೋಡಿದಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ.
Subscribe bell button.
ನಿಮಗೆ ಯಾವ ರೀತಿ ವರ್ಕ್ಗಳು ಬೇಕು ಆ ರೀತಿ ನಾನು ಹಾಕಿ ಕೊಡ್ತಾಯಿದ್ದೀನಿ. ಇದನ್ನು ತೋಳು ಕೂಡ ಈ ರೀತಿಯಾಗಿ ಬಂದಿದೆ. ಇದು ತೋಳು, ಎರಡು ಕಡೆ ತೋಳು. ಅದಕ್ಕೆ ಇನ್ನೂ ಬ್ಲೌಸುಗಳು ಇದ್ವು, ಅವನ್ನ ಈಗ ತೋರಿಸ್ಲಿಕ್ಕೆ ಆಗವಲ್ದು. ಇನ್ನೂ ಹೊಲಿಯೋದನ್ನು ಕೂಡ ಈ ವರ್ಕ್ ಮಾಡೋದು ಕೂಡ ವಿಡಿಯೋ ಮೂಲಕ ಬಿಡ್ತಾ ಇದ್ದೀನಿ. ಮುಂದೆ ನಾನು ಕೂಡ ಇನ್ನೂ ಬಿಗಿನರ್ಸ್ ಇದ್ದುಕೊಂಡು ಇಷ್ಟು ಕಲ್ಕೊತ ಪ್ರಾಕ್ಟೀಸ್ ಮಾಡಿದಾಗೆಲ್ಲ ಅದು ತನ್ನಿಂದ ತಾನೇ ಬರ್ತೈತಿ. ಪ್ರಾಕ್ಟೀಸ್ ಆಗಲಿಲ್ಲಪ್ಪ ಅಂತಂದ್ರೆ ಈ ವರ್ಕ್ಗಳು ಬರೋದು ತುಂಬ ಕಷ್ಟ ಆಗ್ತೈತಿ. ನನಗೂ ಭಾಳ ಮೊದಲು ತೊಂದರೆ ಭಾಳ ಆಯ್ತು. ಅದು ಒಂದು 4 ತಿಂಗಳ ಸಮಯ, 4 ತಿಂಗಳಿಂತ್ರನೂ ನಾನು ಏನು ಮಾಡಿದ್ನಿ ಅಂತಂದ್ರೆ ಭಾಳ ಪ್ರಾಕ್ಟೀಸ್ ಮಾಡ್ಕೊತ ಹೋದೆ. ಈಗ ಈ ರೀತಿಯಾಗಿ ವರ್ಕ್ ಬರಕತ್ತೈತಿ. ಆದ್ದರಿಂದ ಹಾಕಿಸ್ಕೊಳತಕ್ಕಂಥವ್ರು AKKIALUR ಸಮೀಪ ಸುತ್ತಮುತ್ತಲು ಇದ್ದಿರ್ತಕ್ಕಂಥವ್ರು ಹಾಕಿಸ್ಕೋಬೇಕು ಅಂದ್ರೆ ಅಲ್ಲಿ ಬಂದು ಹಾಕಿಸ್ಕೋಬೋದು. Thank you.